Hello friends, welcome to jhanvitha creations. ಇವತ್ತಿನ ಡಿಸೈನ್ನ ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೀರೆ ಬಂದು ಈ ರೀತಿ ಇದೆ. ಸಿಲ್ವರ್ ಮತ್ತು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಇದಕ್ಕೆ ನಾನು ಎರಡು ಥರದ್ದು ಥ್ರೆಡ್ನ ತಗೊಂಡಿದ್ದೀನಿ. ಸೀರೆ ಬಾಡಿ ಕಲರ್ ಒಂದು, ಪಲ್ಲು ಕಲರ್ ಒಂದು. ಇದಕ್ಕೆ ಸುಲಭವಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಸೀರೆ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಅಂದರೆ ಸೂಜಿ ಮುಖಾಂತರ ಹೇಗೆ ನಾವು ಸೀರೆ ಕುಚ್ಚನ್ನು ಸಿಂಪಲ್ಲಾಗಿ ಕಟ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಿಗ್ ನೀಡಲ್ನೇ ತಗೊಳ್ಬೇಕು, ಅಂದರೆ ಸ್ವಲ್ಪ ದೊಡ್ಡ ಸೂಜಿ ಹೋಲಿರುವಂಥದ್ದನ್ನ ತಗೊಳ್ಬೇಕು. ಮತ್ತು ನಾನು ಇವತ್ತು ಹಾಕ್ತಿರೋದು ಸೂಜಿಯಿಂದನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೀರೆ ಕುಚ್ಚನ್ನು ಎರಡು ನಿಡಲ್ಗಳನ್ನ ತಗೊಳ್ಳಿ. ಸೊ ನಾನಿವಾಗ ಥ್ರೆಡ್ಡನ್ನು ಯಾವ ರೀತಿ ಹಳ್ಕೊಳ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ರೊಟ್ಟಲ್ಲೇ ಅಳಿತಾ ಇದ್ದೀನಿ, ಅಂದರೆ ಪರೀಕ್ಷೆ ರೊಟ್ಟಿ ಇರುತ್ತಲ್ವ, ಅದರಲ್ಲೇ ಸುತ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ನೀವು ಚೇರ್ ಅಥವಾ ಟೇಬಲ್ಗಳಿಗೆ ಸುತ್ತಕೊಂಡು ಹಾಕ್ಕೊಂಡ್ರೆ ಒಂದೇ ಸಲ ಹಳ್ದಿದ್ದು ಒಂದು ಪೂರ್ತಿ ಸೀರೆಗಾಗೋ ರೀತಿ ಸಾಕಾಗುತ್ತೆ. ಸೊ ನಾನಿಲ್ಲಿ ವಿಡಿಯೋ ಮಾಡೋದಕ್ಕೋಸ್ಕರ ಈ ರೀತಿ ಪರೀಕ್ಷೆ ರೊಟ್ಟಲ್ಲೇ ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಇದಾದರೆ ಒಂದು 4 ಸಲ ಸುತ್ಕೊಳ್ಬೇಕಾಗುತ್ತೆ ಒಂದು ಸೀರೆಗೆ ಸೀರೆ ಕುಚ್ಚನ್ನು ಹಾಕಬೇಕು ಅಂದರೆ. ನಾನಿಲ್ಲಿ ಪೂರ್ತಿಯಾಗಿ ಸುತ್ಕೊಳ್ತೀನಿ. ಅಂದರೆ ಇದರಲ್ಲಿ ಒಂದು ರೌಂಡ್ ಬಂದರೆ ಒಂದು ಎಳೆ ದಾರ ಅಂತ ಅನ್ಕೋಬೇಕು. ಒಟ್ಟು ನಾನಿಲ್ಲಿ 50 ಎಳೆ ಸುತ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಅಂದರೆ ತುದಿಯಿಂದ ನಾವು ಒಂದು ರೌಂಡ್ ಬಂದು ಅಲ್ಲಿಗೆ ಸೇರಿದ್ರೆ ಒಂದು ಎಳೆ ದಾರ ಅಂತ ಲೆಕ್ಕ ಹಾಕ್ಕೊಳ್ಬೇಕು. ಇದೇ ರೀತಿ 50 ಸುತ್ತು ಸುತ್ಕೊಳ್ತೀನಿ. ಸೂಜಿಗೆ ನೋಡಿಕೊಂಡು ಸುತ್ಕೊಳ್ಳಿ ಫ್ರೆಂಡ್ಸ್. ಅದು ಹೋಲೆ ಸೂಜಿಯಲ್ಲಿ ಹೋಲಿರುತ್ತಲ್ವ, ಅದು ಸ್ವಲ್ಪ ಚಿಕ್ಕದಾಗಿದ್ದರೆ 50 ಎಳೆ ದಾರ ಹಾಕೋದಕ್ಕೆ ಆಗೋದಿಲ್ಲ. ಅದು ಬಿಗ್ ಹೋಲಿದ್ರೆ ಈ ರೀತಿ 50 ಎಳೆ ದಾರನ ಸುತ್ಕೊಳ್ಬೋದು. 50ಕ್ಕಿಂತ ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ ಬೇಬಿ ಕುಚ್ಕಾದರೆ. ಈ ರೀತಿ ಸುತ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 50 ರೌಂಡ್ ಸುತ್ಕೊಳ್ತೀನಿ. ಯಾವುದಾದ್ರೂ ಟೇಬಲು ಕುರ್ಚಿಗೆ ಸುತ್ಕೊಂಡ್ರೆ ಆದಷ್ಟು ಬೇಗನೆ ಆಗಿಬಿಡುತ್ತೆ. ಅಂದರೆ ಒಂದೇ ಸಲ ಸುತ್ತಿದ್ರೆ ಒಂದು ಸೀರೆಗೆ ಸಾಕಾಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಚೇರು ಟೇಬಲ್ಗೆ ಈ ರೀತಿ ಸುತ್ಕೊಂಡ್ರೆ. ನಾನಿಲ್ಲಿ 50 ರೌಂಡ್ ಸುತ್ಕೊಂಡಿದ್ದೀನಿ, ನೋಡ್ತಿರ್ಬೋದು. 50 ಎಳೆ ದಾರ ಸುತ್ಕೊಂಡಿದ್ದೀನಿ. ಒಂದು ಸೈಡ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾವು ನಿಡಲ್ ಒಳಗಡೆ ಹಾಕ್ಕೊಳ್ಬೇಕು. ಎಲ್ಲ ಥ್ರೆಡ್ಡನ್ನು ಕೂಡ ಈ ರೀತಿ ಕಟ್ ಮಾಡಿಕೊಂಡು ನಿಡಲ್ ಒಳಗಡೆ ಹಾಕ್ಕೊಳ್ಬೇಕು. ನಾವು ಇದೇ ರೀತಿ ಕಟ್ ಮಾಡಿದ ತಕ್ಷಣ ಅದು ಸೂಜಿಗೆ ಹಾಕ್ಕೊಳ್ಳೋದಕ್ಕೆ ಹೋದರೆ 50 ಎಳೆ ದಾರನ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನೀರಲ್ಲಿ ಅದ್ದಿ ಸ್ವಲ್ಪ ಶಾರ್ಪ್ ಹಂಗೆ ಮಾಡಿಕೊಂಡು ನಂತರ ನಿಡಲ್ ಒಳಗಡೆ ಹಾಕ್ಕೊಂಡ್ರೆ, ಸ್ವಲ್ಪ ನೀರಲ್ಲಿ ಅದ್ದಿದ್ದೀನಿ ಫ್ರೆಂಡ್ಸ್ ಇದನ್ನು. ಈ ರೀತಿ ಕೈಯಲ್ಲಿ ಸ್ವಲ್ಪ ಸ್ಮೂತಾಗಿ ಈ ರೀತಿ ಮಾಡ್ಕೊಳ್ಳಿ. ನಂತರ ಅದನ್ನು ಸೂಜಿಗೆ ಆರಾಮಾಗಿ ಹಾಕ್ಕೊಳ್ಬೋದು.
ನೋಡ್ತಿರ್ಬೋದು, ನಾನು ನೀರಲ್ಲದ್ದಿ ಈ ರೀತಿ ಕೈಯಲ್ಲಿ ಅದನ್ನು ಸ್ಮೂತಾಗಿ ಶಾರ್ಪ್ ರೀತಿ ಮಾಡ್ಕೊಳ್ತಿದ್ದೀನಿ. ಇವಾಗ ನಿಡಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀಡಲ್ ಒಳಗಡೆ ಹಾಕ್ಕೊಂಡು ಅದನ್ನು ಎಳ್ಕೊಳ್ಬೇಕು. ಸೊ 50 ಎಳೆ ದಾರ ಆಗಿರೋದ್ರಿಂದ ಈ ರೀತಿ ಸ್ವಲ್ಪ ನೀರಲ್ಲಿ ಅದ್ದಿ ಹಾಕ್ಕೊಳ್ಳಿ, ಬೇಗ ಬರುತ್ತೆ. ಇಲ್ಲಾಂದರೆ ಒಂದು 30 ಎಳೆ ಆದರೆ ಹಾಗೇ ಹಾಕ್ಕೊಳ್ಬೋದು ಸೂಜಿಗೆ. ಸೊ ಇದು ಬಿಗ್ ನೀಡಲ್ ಫ್ರೆಂಡ್ಸ್, ಸ್ವಲ್ಪ ಉದ್ದವಾಗಿರುವಂತಹ ನಿಡಲು. ಈ ರೀತಿ ನಿಡಲ್ ಒಳಗಡೆ ಹಾಕ್ಕೊಂಡೆ. ಈ ರೀತಿ ಫೋಲ್ಡ್ ಮಾಡಿದಾಗ ಇಲ್ಲಿ 100 ಎಳೆ ದಾರ ಇದೆ. 50 ಎಳೆ ದಾರನ ಫೋಲ್ಡ್ ಸೂಜಿಗೆ ಹಾಕೊಂಡ್ಮೇಲೆ ಅದು ಫೋಲ್ಡ್ ಆಗುತ್ತಲ್ಲ, ಅಲ್ಲಿ 100 ಎಳೆ ದಾರ ಆಗುತ್ತೆ. ಈ ರೀತಿ 100 ಎಳೆ ದಾರ ರೆಡಿ ಆಗುತ್ತೆ. ಇದೇ ರೀತಿ ನಾನು ಇನ್ನೂ ಒಂದು ಕಲರ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ ಸಿಲ್ವರ್ ಕಲರ್ ಅಂದರೆ ಸ್ವಲ್ಪ ಪಿಂಕ್ ಕಾಂಬಿನೇಷನ್ ಇದೆ ಸಿಲ್ವರು, ಹಾಗಾಗಿ ಈ ರೀತಿ ಇನ್ನೂ ಒಂದು ಕಲರು ಥ್ರೆಡ್ಡನ್ನು ಕೂಡ ತಗೊಂಡಿದ್ದೀನಿ. ಇದು ಕೂಡ 50 ರೌಂಡ್ ಸುತ್ತಕೊಂಡು ಥ್ರೆಡ್ಡಿಗೆ ನಿಡಲ್ ಒಳಗಡೆ ಪಾಸ್ ಮಾಡಿಕೊಂಡು ಅದನ್ನು ಫೋಲ್ಡ್ ಮಾಡಿದೆ, 100 ಎಳೆ ದಾರ ಆಗಿದೆ. ಇದನ್ನು ಸ್ವಲ್ಪ ಐರನ್ ಮಾಡಿ ನಾವು ಬಳಸ್ಕೊಳ್ಬೇಕು. ಹಾಗೆಯೇ ಬಳಸಿದ್ರೆ ಸೀರೆ ಕುಚ್ಚು ಅಷ್ಟು ನೀಟಾಗಿ ಕಾಣೋದಿಲ್ಲ. ಸ್ವಲ್ಪ ಐರನ್ ಮಾಡಿಕೊಂಡು ಹಾಕ್ಕೊಳ್ಳಿ ಹಾಕಬೇಕಿದ್ರೆ. ಐರನ್ ಬಾಕ್ಸ್ ಆದರೆ ಸ್ವಲ್ಪ ಹೀಟ್ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ. ಐರನ್ ಮಾಡಿ ನಂತರ ಸೀರೆ ಕುಚ್ಚು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕೋದಕ್ಕೂ ಕೂಡ ತುಂಬ ಸ್ಮೂತಾಗಿರುತ್ತೆ ಥ್ರೆಡ್ಡು. ಈ ರೀತಿ ಎರಡನ್ನೂ ಕೂಡ ನೀಟಾಗಿ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೀರೆಗೆ ನಾವು ಸೀರೆ ಕುಚ್ಚನ್ನು ಹಾಕ್ಕೊಳ್ತೀವಿ ಅನ್ನೋದಾದರೆ ಎರಡು ಕಲರ್ ಬೇಕು, ಅಂದರೆ ಎರಡು ಕಲರ್ದು ಥ್ರೆಡ್ ಬೇಕು, ಎರಡು ಬೇಕಾಗುತ್ತೆ. ಅಂದರೆ ಒಂದೇ ಕಲರ್ದು ಎರಡಲ್ಲ, ಒಂದೊಂದು ಸಿಂಗಲ್ ಕಲರಲ್ಲಿ ಎರಡು ಬೇಕಾಗುತ್ತೆ. ಸೊ ಒಂದು ಸೀರೆಗಾಗಿ ಹೆಚ್ಚಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬರುತ್ತೆ ಐರನ್ ಮಾಡಿದ್ಮೇಲೆ ಥ್ರೆಡ್ಡು ಅಂತ. ಈ ರೀತಿ ಎರಡನ್ನೂ ಕೂಡ ನಾನು ಸೂಜಿಗೆ ಹಾಕ್ಕೊಂಡು ಇವತ್ತಿನ ಸೀರೆ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೀರೆ ಪಲ್ಲು ಸೀದಾ ಸೈಡಿಂದನೇ ಹಾಕ್ತಾಯಿದ್ದೀನಿ. ಸೊ ಬ್ಯಾಕ್ ಸೈಡಿಂದನೂ ಕೂಡ ನೀವು ಸೀರೆ ಕುಚ್ಚನ್ನು ಹಾಕ್ಕೊಳ್ಬೋದು, ಕುಚ್ಚು ಕಟ್ಟೋದಲ್ವ, ಹಾಗಾಗಿ. ಸೊ ನಾನು ಕೈಯಲ್ಲೇ ಕಟ್ಟೋದ್ರಿಂದ, ಅಂದರೆ ಸೂಜಿಗೆ ಥ್ರೆಡ್ ಹಾಕ್ಕೊಂಡು ಜರಿ ಥ್ರೆಡ್ ಹಾಕ್ಕೊಂಡು ಕಟ್ಟೋದಿಲ್ಲ, ಕೈಯಲ್ಲೇ ಕಟ್ತಾಯಿದ್ದೀನಿ. ಹಾಗಾಗಿ ನಾನು ರೈಟ್ ಸೈಡಿಂದನೇ ಕಟ್ಟುತ್ತೀನಿ ಕುಚ್ಚನ್ನು. ಈ ರೀತಿ ಸಿಲ್ವರ್ ಥ್ರೆಡ್ನ ತಗೊಂಡಿದ್ದೀನಿ, ಸೀರೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಸಿಲ್ವರ್ ಕಾಂಬಿನೇಷನ್ ಇರೋದ್ರಿಂದ ಸಿಲ್ವರ್ ಜರಿ ಥ್ರೆಡನ್ನು ತಗೊಂಡಿದ್ದೀನಿ. ಆದಷ್ಟು ಜರಿ ಥ್ರೆಡ್ ಒಳಗಡೆ ದಾರ ಇರುವಂಥದ್ದನ್ನ ತಗೊಳ್ಳಿ, ಅಂದರೆ ಮೇಲೆ ಸಿಲ್ವರ್ ಕಲರ್ ಇದೆಯಲ್ವ ಅದರೊಳಗೆ ದಾರ ಇರುವಂಥದ್ದನ್ನ ಜರಿ ಥ್ರೆಡನ್ನು ತಗೊಳ್ಳಿ. ಇಲ್ಲಿ ನಾನು ಒಂದು ಬೇಬಿ ಕುಚ್ಚನ್ನು ಕಟ್ಟಿದ್ದೀನಿ, ಅದರ ಮಧ್ಯದಲ್ಲಿ ಒಂದು ಅರ್ಧ ಫಿಂಗರಷ್ಟು ಮಾತ್ರ ಗ್ಯಾಪನ್ನು ಕೊಡ್ತಾಯಿದ್ದೀನಿ. ಸೊ ಇದು ಬೇಬಿ ಕುಚ್ಚಾಗಿರೋದ್ರಿಂದ ಸ್ವಲ್ಪ ಹತ್ರದಲ್ಲೇ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ಟೋದ್ರಿಂದ ಸ್ವಲ್ಪ ಹತ್ರದಲ್ಲೇ ಹಾಕ್ತಾಯಿದ್ದೀನಿ. ಅಥವಾ ಒಂದು ಫಿಂಗರಷ್ಟು ಗ್ಯಾಪನ್ನು ಬಿಡ್ಬೋದು.
ಸೊ ಮೇಲಿಂದ ಆದರೂ ಚುಚ್ಬೋದು ಅಥವಾ ಕೆಳಗಡೆಯಿಂದ ಆದರೂ ಚುಚ್ಬೋದು. ಸೊ ಕೈಯಲ್ಲೇ ಈ ರೀತಿ ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಂಡು ನಾನು ಕೆಳಗಡೆಯಿಂದ ನಿಡಲ್ನ ಹಾಕಿ ಮೇಲೆ ತೆಗಿತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಅದು ಬ್ಯಾಲೆನ್ಸ್ ಸಿಗೋ ಹಾಗೆ ಇಟ್ಕೊಳ್ಳಿ. ಈ ರೀತಿ ಸೂಜಿನ ಚುಚ್ಚಿ ಥ್ರೆಡನ್ನು ಮೇಲೆ ತರಬೇಕು. ಮೇಲೆ ತಂದು ನೀಟಾಗಿ ಅದನ್ನು ಎಳ್ಕೊಳ್ಬೇಕು. ಎಳ್ದಾದ್ಮೇಲೆ ಅದನ್ನು ಅದೆಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಟು ನಾವು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಬೇಕಾಗುತ್ತೆ. ಈ ರೀತಿ ಇಲ್ಲೂ ಕೂಡ ಫೋಲ್ಡ್ ಆಗೋದ್ರಿಂದ ಇಲ್ಲಿ 200 ಎಳೆ ದಾರ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಈ ರೀತಿ ಫೋಲ್ಡ್ ಆಗುತ್ತಲ್ವ, ಕೆಳಗಡೆ 100 ಎಳೆ ದಾರ ಇದೆ, ಮೇಲೆ 100 ಎಳೆ ದಾರ ಥರ ಇರುತ್ತೆ. ಒಟ್ಟು 200 ಎಳೆ ದಾರ ಇರುತ್ತೆ. ಚಿಕ್ಕದಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಥ್ರೆಡನ್ನು. ಸೊ ಸ್ಟಾರ್ಟಿಂಗ್ ಕಟ್ ಮಾಡ್ಕೊಂಡಿದ್ದೀನಲ್ವ, ಅಷ್ಟೇ ಉದ್ದ ಕಟ್ ಮಾಡ್ಕೊಳ್ತೀನಿ. ನಿಮ್ಮ ಹತ್ರ ಸೂಜಿ ಇಲ್ಲ ಅಂದರೆ ಯಾವ ರೀತಿ ಹಾಕ್ಬೋದು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಬೇಬಿ ಕುಚ್ಚನ್ನು. ಸೊ ಸೂಜಿ ಇದ್ದರೆ ಈ ರೀತಿ ಆರಾಮಾಗಿ ಸೂಜಿಗೆ ಥ್ರೆಡನ್ನು ಹಾಕ್ಕೊಂಡು ಬೇಬಿ ಕುಚ್ಚನ್ನು ಕಟ್ಕೊಳ್ಬೋದು. ಥ್ರೆಡನ್ನು ಕಟ್ ಮಾಡ್ಕೊಂಡ್ಮೇಲೆ ನಾವು ಜರಿ ಥ್ರೆಡ್ಡಿಂದ ಅದನ್ನು ಕಟ್ಟಬೇಕು. ಸಾರಿ, ಜರಿ ಥ್ರೆಡನ್ನು ಸ್ವಲ್ಪ ಹಿಂದೆ ಬಿಟ್ಟು ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಜರಿ ಥ್ರೆಡನ್ನು ಇಟ್ಕೊಂಡು ಒಂದು 4-5 ರೌಂಡು ಅದನ್ನು ಟೈಟಾಗಿ ಸುತ್ತಕೊಳ್ಬೇಕು. ಟೈಟಾಗಿ ಸುತ್ತಿದ್ರೆ ಅದು ನೀಟಾಗಿ ಟೈಟ್ ಆಗುತ್ತೆ. ಇವಾಗ ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಂಡು ಈ ಫಸ್ಟ್ ಇರುತ್ತಲ್ಲ ಅದನ್ನು ಹಿಂದೆ ಫೋಲ್ಡ್ ಮಾಡ್ಕೊಳ್ಳಿ. ಕುಚ್ಚನ್ನು ಹೂ ಕಟ್ಟೋ ರೀತಿ ಒಂದೆರಡು ಸತಿ ಮೂರು ಸತಿ ಕಟ್ಕೊಳ್ಬೇಕು. ಹೂ ಕಟ್ಟೋ ರೀತಿ ಗಂಟು ಹಾಕ್ಕೊಳ್ತೀವಲ್ಲ ಆ ರೀತಿ ಒಂದೆರಡು ಮೂರು ಸಲ ಹಿಂದೆ ಗಂಟು ಹಾಕ್ಕೊಳ್ಳಿ. ಹಿಂದೆ ಗಂಟು ಹಾಕ್ಕೊಂಡು ಈ ಜರಿ ಥ್ರೆಡನ್ನು ಮುಂದೆ ಇರುತ್ತಲ್ವ ಅದನ್ನು ಹಿಂದೆ ತಗೊಂಡೋಗ್ಬೇಕು. ಎರಡನ್ನೂ ಕೂಡ ಈ ರೀತಿ ನೀಟಾಗಿ ಹಿಂದೆ ಎರಡು ಗಂಟು ಹಾಕ್ಕೊಳ್ಬೇಕು. ಮಾಮೂಲಿ ಗಂಟು ಹಾಕ್ಕೊಳ್ತೀವಲ್ಲ ಆ ರೀತಿ ಸ್ವಲ್ಪ ಈ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಒಂದೆರಡು ಗಂಟು, 2-3 ಗಂಟು ಹಾಕ್ಕೊಂಡ್ರೆ ಅದು ಟೈಟಾಗಿರುತ್ತೆ, ಬಿಚ್ಚೋಗೋದಿಲ್ಲ. ನಂತರ ಜರಿ ಥ್ರೆಡನ್ನು ಎಕ್ಸ್ಟ್ರಾ ಇರುವಂಥ ಥ್ರೆಡನ್ನು ಕಟ್ ಮಾಡಬೇಕು. ಸ್ವಲ್ಪ ಜಾಸ್ತಿ ಜರಿ ಥ್ರೆಡ್ ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಸೊ ಇದರಲ್ಲಿ ಏನು ಜರಿ ಥ್ರೆಡ್ ವೇಸ್ಟ್ ಆಗೋದಿಲ್ಲ. ನಂತರ ಸೀರೆ ಕುಚ್ಚು ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಉದ್ದ ಇಷ್ಟೇ ಬೇಕು ಅಂದರೆ ನೀವು ಚಿಕ್ಕದಾಗಿ ಬೇಬಿ ಕುಚ್ಚನ್ನು ಕಟ್ಕೊಳ್ಬೋದು, ಅಥವಾ ಇದಕ್ಕಿಂತ ಸ್ವಲ್ಪ ಉದ್ದವಾಗಿ ಬೇಬಿ ಕುಚ್ಚನ್ನು ಕಟ್ಕೊಳ್ಬೋದು. ನಾನಿಲ್ಲಿ ಮತ್ತೆ ಒಂದು ಅರ್ಧ ಫಿಂಗರಷ್ಟು ಗ್ಯಾಪ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್, ಪೂರ್ತಿ ಒಂದು ಫಿಂಗರಷ್ಟು ಗ್ಯಾಪ್ ಕೊಡ್ತಾ ಇಲ್ಲ. ಇವಾಗ ನಾನು ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಅಂದರೆ ಎರಡು ಒಂದೇ ಕಲರಲ್ಲಿ ಹಾಕಿದ್ದೀನಲ್ವ. ಇವಾಗ ಸಿಲ್ವರ್ ಕಾಂಬಿನೇಷನ್ ಇರುವಂತಹ ಥ್ರೆಡನ್ನು ಹಾಕ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಲೈಟ್ ಪಿಂಕ್ ಕಾಂಬಿನೇಷನು ಕೂಡ ಇದೆ, ಹಾಗಾಗಿ ನಾನು ಇದನ್ನು ಕೂಡ ಅಷ್ಟೇ 50 ಎಳೆ ದಾರ ತಗೊಂಡು ನಿಡಲ್ ಒಳಗಡೆ ಹಾಕಿದ್ದೀನಿ. ಹಾಕಿದಾದ್ಮೇಲೆ ಅದು 100 ಎಳೆ ದಾರ ಆಗುತ್ತೆ. ಮತ್ತು ಈ ರೀತಿ ಬಟ್ಟೆಗೆ ನಾವು ಹಾಕಿದ್ಮೇಲೆ ಅದು 200 ಎಳೆ ದಾರ ಆಗುತ್ತೆ, ಅಂದರೆ ಫೋಲ್ಡ್ ಆಗ್ತಾ ಬರುತ್ತಲ್ವ, ಹಾಗಾಗಿ ಈ ರೀತಿ ನೀಟಾಗಿ ಅದು ಕುಚ್ಚು ಥ್ರೆಡನ್ನು ಇಟ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಇಲ್ಲಿ ನಾವು ಎಷ್ಟುದ್ದ ಬೇಕು ಅಷ್ಟುದ್ದ ಬಿಟ್ಟು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ಬೋದು. ಸೊ ನಾನು ಚಿಕ್ಕದಾಗಿ ಬೇಬಿ ಕುಚ್ಚು ಕಟ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಥ್ರೆಡ್ ಬಿಟ್ಟು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಜರಿ ಥ್ರೆಡನ್ನು ಹಿಂದೆ ಬಿಟ್ಟು ಹೆಬ್ಬೆರಳಲ್ಲಿ ಅದನ್ನು ಇಟ್ಕೊಂಡು ಇವಾಗ ಒಂದು 4-5 ರೌಂಡ್ ಸುತ್ತಕೊಳ್ಬೇಕು. ನಮ್ಮ ಕೈಗೆ ಗ್ರಿಪ್ ಸಿಗೋ ಹಾಗೆ ಒಂದು 4-5 ರೌಂಡ್ ಸುತ್ತಕೊಂಡು ನಂತರ ನಾವು ಅದನ್ನು ಹೂ ಕಟ್ಟೋ ರೀತಿ ಒಂದೆರಡು ಸಲ ಕಟ್ಕೊಳ್ಬೇಕು, 2-3 ಸಲ ಕಟ್ಕೊಳ್ಬೋದು. ಸೊ ಈ ರೀತಿ ಕಟ್ಟೋದ್ರಿಂದ ಒಂದು 2 ಅವರ್ ಒಳಗಡೆ ನಾವು ಪೂರ್ತಿ ಸೀರೆಗೆ ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಬೋದು ಕುಚ್ಚನ್ನು ಕಟ್ಟಿ. ಇದೇನು ಎಕ್ಸ್ಟ್ರಾ ನಾವು ಜರಿ ಥ್ರೆಡ್ಡನ್ನು ಸೂಜಿಗೆ ಹಾಕ್ಕೊಳ್ಬೇಕು, ನಂತರ ಅದನ್ನು ಸುತ್ತಬೇಕು ಹಾಕಬೇಕು ಅನ್ನೋದೇನೂ ಇರೋದಿಲ್ಲ. ಸ್ವಲ್ಪ ಬ್ಯಾಲೆನ್ಸ್ ಸಿಗೋವರೆಗೂ ಒಂದು ಅರ್ಧ ಸೀರೆ ಕುಚ್ಚು ಹಾಕೋಷ್ಟ್ರೊಳಗೆ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ ಫಾಸ್ಟಾಗಿ ಕಟ್ಟೋದು. ಕೈಯಲ್ಲೇ ಕಟ್ತಿರೋದ್ರಿಂದ ಫಾಸ್ಟಾಗಿ ಹಾಕ್ಕೊಳ್ತಾ ಹೋಗ್ಬೋದು. ಹಿಂದೆ ಒಂದೆರಡು ಗಂಟೆ ಹಾಕ್ಕೊಂಡು ನಾನು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಒಂದೇ ಸಮ ಬರೋ ಹಾಗೆ ಕುಚ್ಚನ್ನು ಕಟ್ ಮಾಡ್ಕೊಳ್ತೀನಿ. ಅಥವಾ ಸೀರೆ ಪೂರ್ತಿ ಕುಚ್ಚನ್ನೆಲ್ಲ ಕಟ್ಟಿದಾದಮೇಲೆ ನಂತರನಾದರೂ ನೀವು ಕಟ್ ಮಾಡ್ಕೊಳ್ಬೋದು ಥ್ರೆಡನ್ನು. ಸೊ ನಂತರ ಸ್ಕೈ ಬ್ಲೂ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಫಿಂಗರಷ್ಟು ಗ್ಯಾಪ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಇದಕ್ಕಿದಕ್ಕೂ ಒಂದು ಫಿಂಗರಷ್ಟು ಗ್ಯಾಪ್ ಕೊಡ್ತಾ ಇದ್ದೀನಿ. ನೀವು ಇದನ್ನು ದೂರನಾದರೂ ಮಾಡ್ಕೊಳ್ಬೋದು, ಹತ್ರನಾದರೂ ಮಾಡ್ಕೊಳ್ಬೋದು. ಸೊ ಒಂದು ಸಲ ಅಭ್ಯಾಸ ಆಗೋವರೆಗೆ ಅದನ್ನೇ ನೀವು ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ಮತ್ತು ಥ್ರೆಡನ್ನು ನೀವು ಎಲ್ಲೆಲ್ಲಿ ಎಲ್ಲೆಲ್ಲಿ ಚೇಂಜ್ ಮಾಡ್ಕೋಬೇಕು ಅಲ್ಲೆಲ್ಲ ಥ್ರೆಡನ್ನು ಚೇಂಜ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಸೀರೆ ಯಾವ ರೀತಿ ಕಾಂಬಿನೇಷನ್ ಇದೆ ಆ ರೀತಿ ಸೀರೆ ಕುಚ್ಚನ್ನು ಕಟ್ಕೊಳ್ಬೋದು. ನಾನಿಲ್ಲಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಥ್ರೆಡನ್ನು ಕಟ್ ಮಾಡಿ ಜರಿ ಥ್ರೆಡಲ್ಲಿ ಕಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ಬೇಬಿ ಕುಚ್ಚು, ತುಂಬ ಈಸಿ ಇದೆ. ಎಲ್ಲರೂ ಕೂಡ ಮನೆಯಲ್ಲಿ ಒಂದು ಥ್ರೆಡ್ ಬೆಲೆ 22 ರೂಪಾಯಿ ಇದೆ. ಒಂದೆರಡು ಕಲರ್ ತಗೊಂಡ್ರೆ ಫ್ರೀ ಇದ್ದ ಟೈಮಲ್ಲಿ ನಾವು ಸೀರೆ ಕುಚ್ಚನ್ನು ಕಟ್ಕೊಳ್ಬೋದು ಈ ರೀತಿ.
ಒಂದು 4-5 ರೌಂಡ್ ಸುತ್ತಿ ಒಂದು 2-3 ಗಂಟೆ ಹಾಕ್ಕೊಂಡ್ರೆ ಅದು ನೀಟಾಗಿ ಟೈಟ್ ಆಗುತ್ತೆ. ಆಮೇಲೆ ಜರಿ ಥ್ರೆಡ್ ಮುಂದೆ ಬಿಟ್ಟಿರ್ತೀವಲ್ಲ, ಅದನ್ನು ಹಿಂದೆ ತಗೊಂಡೋಗಬೇಕು. ಹಿಂದೆ ಇರುವಂಥ ಜರಿ ಥ್ರೆಡ್ ಜೊತೆ ಅದನ್ನು ಗಂಟು ಹಾಕಬೇಕು. ಗಂಟು ಹಾಕಾದ್ಮೇಲೆ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಬೋದು, ಅಥವಾ ಈ ರೀತಿ ಎರಡನ್ನೂ ಕೂಡ ಕಟ್ ಮಾಡಿಕೊಂಡು ಹಿಂದೆ ಗಂಟು ಹಾಕ್ಕೊಳ್ಬೋದು. ಈ ರೀತಿ ಎರಡನ್ನೂ ಕೂಡ ಸೇರಿಸ್ಕೊಂಡು ಹಿಂದೆ ಒಂದು 2-3 ನಾಟ್ ಹಾಕ್ಕೊಳ್ಳಿ, ಅದು ತುಂಬಾ ಟೈಟಾಗಿರುತ್ತೆ. ನಂತರ ಜರಿ ಥ್ರೆಡ್ಡನ್ನು, ಎಕ್ಸ್ಟ್ರಾ ಇರುವಂಥ ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಬೇಕು. ಇದೇ ರೀತಿ ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಿರ್ಬೋದು. ಸೊ ನೀವು ಸೀರೆಗೆ ತಕ್ಕಂತೆ ಕಲರ್ ಕಾಂಬಿನೇಷನ್ಲಿ ಚೇಂಜ್ ಮಾಡಿ ಹಾಕ್ಕೊಳ್ಬೋದು. ಎರಡೆರಡು ಕಲರ್ ಮಿಕ್ಸಲ್ಲಾದರೂ ಹಾಕ್ಕೊಳ್ಬೋದು, ಅಥವಾ ಸಿಂಗಲ್ ಕಲರ್ ಆದರೂ ಹಾಕ್ಕೊಳ್ಬೋದು. ನಾನು ಇದೇ ರೀತಿ ಕಂಟಿನ್ಯೂ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ನೋಡ್ತಿರ್ಬೋದು, ನಾನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈ ರೀತಿ ಸೀರೆ ಕುಚ್ಚನ್ನು ಕಟ್ಕೊಳ್ಬೋದು. ಸೊ ಇದಕ್ಕೆ ಪ್ರೈಸ್ ಬಂದು ಒಂದು 300ರಿಂದ 350 ಅರೌಂಡ್ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಡಿಸೈನ್ ಅದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಕ್ರೋಶ ಕುಚ್ಚು ಬರೋದಿಲ್ವೋ ಅವರು ಆರಾಮಾಗಿ ಈ ರೀತಿ ಬೇಬಿ ಕುಚ್ಚನ್ನು ಹಾಕ್ಕೊಳ್ಬೋದು. ಕಷ್ಟ ಏನಿಲ್ಲ, ಒಂದು 2 ಅವರ್ ಒಳಗಡೆ ಕೈಯಲ್ಲೇ ಸೀರೆ ಕುಚ್ಚನ್ನು ಕಟ್ತಾ ಹೋಗ್ಬೋದು. ನೀವೊಮ್ಮೆ ಟ್ರೈ ಮಾಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸೊಬ್ಬರಾಗಿದ್ದರೆ, ಯೂಟ್ಯೂಬಲ್ಲಿ ಏನಾದರೂ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಇದೆ. ಕ್ರೋಶ ಕುಚ್ಚು ಬರಲ್ಲ ಅನ್ನೋರು ಟ್ರೈ ಮಾಡ್ಬೋದು. ಹಾಗೆಯೇ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Thank you.